ನಮಸ್ತೆ ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ನಟ ದರ್ಶನ್ ಅವರ ಎರಡನೇ ಪತ್ನಿ ಪವಿತ್ರ ಗೌಡ ಹಾಗೂ ಅವರ ಗ್ಯಾಂಗ್ ಈಗ ಸದ್ಯ ಲಾಕಪ್ ಅಲ್ಲಿದೆ. ಈ ಮರ್ಡರ್ ಕೇಸ್ ತನಿಖೆಯಲ್ಲಿ ಸಾಕಷ್ಟು ಭಯಾನಕ ಸತ್ಯಗಳು ದಿನಕ್ಕೊಂದು ರೀತಿ ಹೊರಗಡೆ ಬರ್ತಾನೆ ಇದೆ. ರೇಣುಕಾಸ್ವಾಮಿ ಕೊಲೆ ಆಗಿದ್ದೇನಕ್ಕಪ್ಪ ಅಂದ್ರೆ, ಪವಿತ್ರ ಗೌಡ ಅವರಿಗೆ ಅಶ್ಲೀಲ ಕಮೆಂಟ್ ಮಾಡಿದ್ರು, ಮೆಸೇಜ್ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ಅವರ ಕೊಲೆ ಆಗಿದೆ. ಇದ್ರ ಬಗ್ಗೆ ಪೊಲೀಸವರು ಇನ್ನೂ ಸಾಕ್ಷಿಗಳನ್ನ ಕಲೆ ಹಾಕ್ತಾನೆ ಇದ್ದಾರೆ. ಇದ್ರ ಹಿಂದೆ ದರ್ಶನ್ ಅವರು, ಪವಿತ್ರ ಗೌಡ ಅವರು ಇದಾರಾ ಅಥವಾ ಅವರ ಗ್ಯಾಂಗ್ ಮಾಡಿದ್ಯಾ, ಅದನ್ನೆಲ್ಲ ಇನ್ನು ಪೊಲೀಸವರು ಸಾಕ್ಷಿ ಸಮೇತ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಇವ್ರಿಗೆ ಶಿಕ್ಷೆ ಆಗ್ಬೇಕಾ ಏನು ಅನ್ನೋದು ಇನ್ನ ಗೊತ್ತಾಗಬೇಕಾಗಿದೆ. ಇದ್ರ ಮಧ್ಯ ದರ್ಶನ್ ಅವರ ಮೊದಲ ಪತ್ನಿ ವಿಜಯಲಕ್ಷ್ಮಿ ಅವರು ಇದ್ರ ಬಗ್ಗೆ ಬೇಸರ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಿಂದ ಡಿಆಕ್ಟಿವೇಟ್ ಆಗಿದ್ದಾರೆ. ಮೊದಲು ಡಿ ಪಿ ಮಾತ್ರ ಚೇಂಜ್ ಮಾಡಿ ದರ್ಶನ್ ಅವ್ರನ್ನ ಮತ್ತೆ ಎಲ್ಲರನ್ನೂ ಅನ್ಫಾಲೋ ಮಾಡಿ ಇದ್ರು. ಅದ್ರ ನೆಕ್ಸ್ಟ್ ಡೇನೆ ಅವರು ಅಕೌಂಟ್ನೇ ಡಿಆಕ್ಟಿವೇಟ್ ಕೂಡ ಮಾಡಿದ್ರು. ಇದೆಲ್ಲದರ ಮಧ್ಯ ದರ್ಶನ್ ಹಾಗೂ ಪವಿತ್ರ ಅವ್ರ ಬಗ್ಗೆ ಇನ್ನಷ್ಟು ರೋಚಕ ವಿಷಯಗಳು ದಿನಕ್ಕೊಂದು ರೀತಿ ಬರ್ತಾನೆ ಇದೆ. ಈ ಕೊಲೆ ಆಗಿರೋದೇ ಪವಿತ್ರ ಗೌಡ ಅವ್ರಿಗೋಸ್ಕರ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಪವಿತ್ರ ಗೌಡ ಅವ್ರಿಗೆ ಅಶ್ಲೀಲ ಮೆಸೇಜ್ ಮಾಡ್ತಿದ್ದ ಅನ್ನೋ ಕಾರಣಕ್ಕೆ ದರ್ಶನ್ ಅವರು ಕೋಪ ಮಾಡಿಕೊಂಡು ಅವನ್ನ ಚಿತ್ರದುರ್ಗದಿಂದ ಕರ್ಸ್ಕೊಂಡು ದರ್ಶನ್ ಅವರೇ ಕೊಲೆ ಮಾಡಿದಾರ, ಅವ್ರ ಗ್ಯಾಂಗ್ ಮಾಡಿದಾರ ಗೊತ್ತಾಗ್ಬೇಕಾಗಿದೆ. ಆದ್ರೆ ಇದೆಲ್ಲ ಆಗಿರೋದು ಪವಿತ್ರ ಗೌಡ ಅವ್ರಿಗೋಸ್ಕರ ಅನ್ನೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಹಾಗೆ ಪವಿತ್ರ ಗೌಡ ಅವ್ರಿಗೋಸ್ಕರ ದರ್ಶನ್ ಅವರು ಇನ್ನೇನೇನ್ ಮಾಡಿದ್ರು ಅಂತ ನೋಡೋದಾದ್ರೆ, ದರ್ಶನ್ ಅವರು ತಮ್ಮ ಮೊದಲ ಪತ್ನಿ ವಿಜಯಲಕ್ಷ್ಮಿ ಅವ್ರಿಗೆ ಒಂದು ದುಬಾರಿ ಕಾರನ್ನ ಗಿಫ್ಟ್ ಆಗಿ ನೀಡಿದ್ರಂತೆ. ಈ ವಿಷಯ ತಿಳ್ಕೊಂಡ ಪವಿತ್ರ ಗೌಡ ಅವರು ನನಗೂ ಅದೇ ರೀತಿ same to same model car ಬೇಕೇ ಬೇಕು ಅಂತ ಹಠ ಮಾಡ್ತಾ ಕೂತ್ಕೊಂಡ್ರಂತೆ. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಪವಿತ್ರ ಗೌಡ ಅವರು ಏನ್ ಕೇಳಿದ್ರು ಏನ್ ಮಾಡಿದ್ರು ದರ್ಶನ್ ಅವರು ಓಕೆ ಅಂತ ಹೇಳೋದ್ರಿಂದ, ಇವರು ಹಠ ಮಾಡಿದ್ರಿಂದ ಅದೇ ಸೇಮ್ ಮಾಡೆಲ್ ಕಾರನ್ನ ದರ್ಶನ್ ಅವರು ಪವಿತ್ರ ಗೌಡ ಅವ್ರಿಗೂ ಗಿಫ್ಟ್ ನೀಡಿದ್ರಂತೆ. ಯಾವಾಗಪ್ಪ ಅಂದ್ರೆ ಇದೆಲ್ಲ ಆಗಿ ತುಂಬಾ ದಿನಗಳೇನೂ ಆಗಿಲ್ಲ, ಇದೆಲ್ಲ ಎರಡೂವರೆ ತಿಂಗಳ ಹಿಂದಷ್ಟೇ ನಡೆದಿರೋ ಕೋಟಿ ಬೆಲೆಯ ಕಾರಿನ ಕತೆ ಇದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೆಂಟರಂದು ಪವಿತ್ರ ಗೌಡ ಅವ್ರಿಗೆ ನಟ ದರ್ಶನ್ ಅವರು ವೈಟ್ ಕಲರ್ ರೇಂಜ್ ರೋವರ್ ಕಾರನ್ನ ಗಿಫ್ಟ್ ನೀಡಿದ್ರಂತೆ. ಯಾಕಂದ್ರೆ ಸೇಮ್ ಕಾರನ್ನ ಮೊದಲನೇ ಪತ್ನಿ ವಿಜಯಲಕ್ಷ್ಮಿ ಅವ್ರಿಗೂ ನೀಡಿದ್ರಿಂದ ಅದೇ same model, same colour, same ಕಾರ್ನ ಪವಿತ್ರ ಗೌಡ ಅವ್ರಿಗೂ ದರ್ಶನ್ ನೀಡಿದ್ರಂತೆ. K A zero four N E zero triple seven ನಂಬರಿನ range rover ಕಾರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೆಂಟಕ್ಕೆ ಪವಿತ್ರ ಗೌಡ ಹೆಸರಲ್ಲೇ ರಿಜಿಸ್ಟರ್ ಮಾಡಿಸಿದಾರಂತೆ ನಟ ದರ್ಶನ್ ಅವರು. ಈಗ ಸದ್ಯ ಪವಿತ್ರ ಗೌಡ ಹಾಗೂ ದರ್ಶನ್ ಅವರು ಕೊಲೆ ಆರೋಪದ ಮೇಲೆ ಜೈಲಲ್ಲಿರೋ ಕಾರಣ ದರ್ಶನ್ ಅವ್ರು ಕೊಡ್ಸಿರೋ ಈ ಕಾರು ಸದ್ಯ ಪವಿತ್ರ ಗೌಡ ಅವರ ಮನೆಯ ಪಾರ್ಕಿಂಗ್ ಅಲ್ಲಿ ನಿಂತಿದೆಯಂತೆ. ನೋಡಿದ್ರಲ್ಲ, ಇದ್ರಲ್ಲೇ ಗೊತ್ತಾಗುತ್ತೆ ದರ್ಶನ್ ಅವರು ಪವಿತ್ರ ಗೌಡ ಅವ್ರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ, ಅವ್ರನ್ನ ಎಷ್ಟು ಇಷ್ಟ ಪಡ್ತಾರೆ ಅನ್ನೋದು ಇದ್ರಲ್ಲೇ ಗೊತ್ತಾಗತ್ತೆ. ಹಾಗೆ ಪವಿತ್ರ ಗೌಡ ಅವ್ರಿಗೆ ಏನು ಮೆಸೇಜ್ ಮಾಡ್ತಿದ್ದಂತ ವ್ಯಕ್ತಿ ರೇಣುಕಾ ಸ್ವಾಮಿ ಅವ್ರನ್ನ ದರ್ಶನ್ ಅವರ ಗ್ಯಾಂಗ್ ಚಿತ್ರದುರ್ಗದಿಂದ ಹಿಡ್ಕೊಂಡ್ ಬಂದು ಬೆಂಗಳೂರಿನ ಪಟ್ಟಣಗೆರೆ ಶೆಡ್ನಲ್ಲಿ ಇರಿಸಿ ದರ್ಶನ್ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ದಾರೆ, ಆ ವ್ಯಕ್ತಿನ ನಾವು ಹುಡ್ಕೊಂಡ್ ಬಂದು ಕರ್ಕೊಂಡ್ ಬಂದಿದೀವಿ ಅಂತ. ಈ ವಿಷಯ ಯಾವಾಗ ದರ್ಶನ್ ಅವ್ರಿಗೆ ತಿಳಿತೋ ಅವರು ಖುಷಿಯಾಗಿ ಪವಿತ್ರ ಗೌಡ ಅವ್ರಿಗೆ ಪವಿತ್ರ ಗೌಡ ಅವ್ರ ಮನೆಗೆ ಹೋಗಿ ಕೆಳಗಿಂದ ಫೋನ್ ಮಾಡ್ತಾರೆ ಪವಿತ್ರ ಗೌಡ ಅವ್ರಿಗೆ, ನಿನ್ಗೊಂದು ಗುಡ್ ನ್ಯೂಸ್ ಇದೆ, ಕೆಳಗಡೆ ಬಾ ಅಂತ ಹೇಳಿ. ಪವಿತ್ರ ಗೌಡ ಅವರು ಕೆಳಗಡೆ ಬಂದಾಗ ಅವ್ರನ್ನ ಸೀದಾ ಕಾರಲ್ಲಿ ಕೂರಿಸ್ಕೊಂಡು ಆ ಶೆಡ್ ಹತ್ರ ಹೋಗ್ತಾರಂತೆ. ಹೋಗಿ ರೇಣುಕಾಸ್ವಾಮಿ ಏನಿರ್ತಾರೆ ಅವ್ರ ಹತ್ರ ಕರ್ಕೊಂಡು ಹೋಗಿ ನಿನ್ಗೆ ಮೆಸೇಜ್ ಮಾಡ್ತಿದ್ದಂತ ವ್ಯಕ್ತಿ ಇವನೇ ಅಂತ ಹೇಳಿ ತೋರಿಸಿ ಗುಡ್ ನ್ಯೂಸ್ ಇದೇ ಗುಡ್ ನ್ಯೂಸ್ ಅಂತ ಹೇಳ್ತಾರಂತೆ. ನೋಡಿ, ಪವಿತ್ರ ಗೌಡ ಅವ್ರಿಗೋಸ್ಕರನೇ ಆ ರೇಣುಕಾಸ್ವಾಮಿನ ದರ್ಶನ್ ಅಂಡ್ ಗ್ಯಾಂಗ್ ಹುಡ್ಕೊಂಡ್ ಬಂದು ಚಿತ್ರದುರ್ಗದಿಂದ ಕರ್ಕೊಂಡ್ ಬಂದು ಪವಿತ್ರ ಗೌಡ ಅವ್ರ ಎದುರುಗಡೆ ನಿಲ್ಲಿಸ್ತಾರಂತೆ. ಆಗ ಪಾಪ ರೇಣುಕಾಸ್ವಾಮಿ ಪವಿತ್ರ ಗೌಡ ಅವ್ರಿಗೆ ಕಾಲಿಗೆ ಬಿದ್ದು ಸಾರಿ ಕೇಳಕ್ ಬಂದಾಗ ದರ್ಶನ್ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರೆ, ಪವಿತ್ರ ಗೌಡ ಕಾಲ್ ಮುಟ್ಟಕ್ ಹೋಗ್ಬೇಡ, ಹಾಗೆ ಸಾರಿ ಕೇಳು, ಯಾಕಂದ್ರೆ ಪವಿತ್ರ ತುಂಬಾ ಪವಿತ್ರವಾಗಿದ್ದಾಳೆ, ಅವಳನ್ನ ಮುಟ್ಟಿ ನೀನು ಅವಳನ್ನ ಅಪವಿತ್ರ ಮಾಡ್ಬೇಡ ಅನ್ನೋ ರೀತಿ ರೇಣುಕಾಸ್ವಾಮಿಗೆ ದರ್ಶನ್ ಅವ್ರು ಹೇಳ್ತಾರಂತೆ. ಕಾಲ್ ಟಚ್ ಮಾಡ್ದೇನೆ ಸಾರಿ ಕೇಳು ಅಂತ ದರ್ಶನ್ ಅವ್ರು ಹೇಳಿದ ತಕ್ಷಣ ಅದೇ ರೀತಿ ರೇಣುಕಾಸ್ವಾಮಿ ಅವರು ಕಾಲನ್ನ ಮುಟ್ಟದೆ ಪವಿತ್ರ ಗೌಡ ಅವ್ರಿಗೆ ಸಾರಿ ಕೇಳ್ತಾರಂತೆ. ಪವಿತ್ರ ಮುಂದೆನೆ ಪವಿತ್ರಗೆ ಖುಷಿ ಆಗ್ಲಿ ಅಂತ ಹೇಳಿ ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಕ್ಷಮೆ ಕೇಳಿದ ನಂತರವೂ ಕೂಡ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿ ಪವಿತ್ರನ ಕರ್ಕೊಂಡು ಶೆಡ್ ಇಂದ ವಾಪಸ್ ಹೋಗ್ತಾರೆ. ಇದೆಲ್ಲನೂ ಕೂಡ ಸಿಸಿಟಿವಿಯಲ್ಲಿ ಸೆರೆ ಆಗಿದೆ. ಪವಿತ್ರ ಗೌಡ ದರ್ಶನ್ ಶೆಡ್ ಒಳಗ್ ಬಂದಿದ್ದು, ಹೊರಗಡೆ ಹೋಗಿರೋದು ಎಲ್ಲ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಪವಿತ್ರ ಗೌಡ ಅವ್ರಿಗೋಸ್ಕರನೇ ಇದೆಲ್ಲ ಆಗಿದೆ ಅನ್ನೋದು ಇದರಿಂದ ಕನ್ಫರ್ಮ್ ಆಗ್ತಾ ಹೋಗುತ್ತೆ. ನಿಮ್ಗೇನ್ ಅನ್ಸುತ್ತೆ ಪವಿತ್ರ ಗೌಡ ಹಾಗೂ ದರ್ಶನ್ ಅವರ ಈ ರೀತಿಯ ಸ್ಟೋರಿ ಕೇಳಿ ನಿಮ್ಗೇನ್ ಅನ್ಸುತ್ತೆ? ಹಾಗೂ ವಿಜಯ್ ಲಕ್ಷ್ಮಿ ಅವರು ಈಗ ಏನ್ ಮಾಡ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ.